ಮತ್ತು ಆತ್ಮೀಯರಾದಂಥ ಶಂಕರ್ ರೆಡ್ಡಿ ಅವರು ಕುಕ್ಕುಟ ಉದ್ಯಮದಲ್ಲಿ ಕಳೆದ 2 ದಶಕಗಳಿಂದ ಕೂಡ ಸಾಕಷ್ಟು ಸಂಶೋಧನೆಯನ್ನು ಮಾಡಿ ಮತ್ತು ಉತ್ತಮವಾದಂಥ ಕುಕ್ಕುಟ ಮಳಿಗೆಗಳನ್ನು ಸ್ಥಾಪನೆ ಮಾಡಿ ಬೇರೆಯವ್ರಿಗೂ ಕೂಡ ಮಾರ್ಗದರ್ಶಕರಾಗಿ ಕೆಲಸವನ್ನು ಮಾಡಿರ್ತಕ್ಕಂಥದ್ದು. ಇವತ್ತು ಮುಂದುವರಿದ ಭಾಗವಾಗಿ ಎಸ್ ಆರ್ ಡೈಲಿ ನ್ಯೂಟ್ರಿಷನ್ ಮಾಂಸಾಹಾರಿ ಒಂದು ಅಂಗಡಿಯನ್ನು ನಮ್ಮ ಸಿಂಗನಾಯಕನಹಳ್ಳಿಯ ರಾಜ್ಯ ಹೆದ್ದಾರಿಯಲ್ಲಿ ಮಾಡಿರ್ತಕ್ಕಂಥದ್ದು ತುಂಬ ಸಂತೋಷ. ಯಾಕಂದರೆ ಇವತ್ತು ಮಾಂಸಾಹಾರಿಗಳಿಗೆ ಅವೈಜ್ಞಾನಿಕವಾಗಿ ಮತ್ತು ಶುಚಿ ಇಲ್ಲದೆ ಇರೋ ಕಡೆ ಕೆಲವು ಸಾಕಷ್ಟು ಅಂಗಡಿಗಳನ್ನ ನಾವು ನೋಡಿದ್ವಿ ರಸ್ತೆ ಬದಿಯಲ್ಲಿ ಇಟ್ಕೊಂಡು. ಇವತ್ತು ಅವೆಲ್ಲಕ್ಕೂ ಕೂಡ ಹೊರತಾಗಿ ಅತ್ಯಂತ ವೈಜ್ಞಾನಿಕವಾಗಿ ಮತ್ತು ತಾಜಾ ವಸ್ತುಗಳನ್ನು, ಅಂದರೆ ಕೋಳಿ ಇರ್ಬೋದು, ಕುರಿ ಮತ್ತು ಸೀ ಫುಡ್, ಸಮುದ್ರದ ಎಲ್ಲ ಥರದ ಒಂದು ಆಹಾರಗಳನ್ನು ಇಲ್ಲಿ ಕೂಡ ತಂದಿರತಕ್ಕಂಥದ್ದನ್ನು ಇವತ್ತು ಅದನ್ನು ಭಾಳ ಸಂತೋಷದಿಂದ ಉದ್ಘಾಟನೆಯನ್ನು ಕೂಡ ಮಾಡಿದ್ದೀನಿ. ಈ ಭಾಗದ ಸುತ್ತಮುತ್ತಲಿನ ಗ್ರಾಮಸ್ಥರಿಗೆ ಕೂಡ ಅನುಕೂಲ ಆಗ್ತದೆ. ಯಾಕಂದರೆ ನಾವೇನಾದರೂ ಈ ಮಾಂಸಾಹಾರಿಗಳು ಒಂದೊಂದು ಇದಕ್ಕೆ ಒಂದೊಂದು ಕಡೆ ಹೋಗ್ಬೇಕಾಗಿತ್ತು. ನಾವು ಮೀನು ಒಂದು ಕಡೆ ಹೋಗ್ಬೇಕಾಗಿತ್ತು, ಮಟನ್ ಒಂದು ಕಡೆ ಹೋಗ್ಬೇಕಾಗಿತ್ತು, ಕೋಳಿ ಒಂದು ಕಡೆ ಹೋಗ್ಬೇಕಾಗಿತ್ತು. ಇವತ್ತು ಎಲ್ಲವನ್ನೂ ಕೂಡ ಒಂದೇ ಜಾಗದಲ್ಲಿ ಕೊಡ್ತಕ್ಕಂಥ ಉತ್ತಮ ಗುಣಮಟ್ಟದ ಮತ್ತು ತಾಜಾತನ ಇರ್ತಕ್ಕಂಥ ಈ ಮಾಂಸಾಹಾರಿ ಏನು ವಸ್ತುಗಳನ್ನು ಇವತ್ತು ಮಾರಾಟ ಮಾಡೋ ಮಳಿಗೆ ತೆಗೆದಿದ್ದಾರೆ. ಖಂಡಿತ ಕೂಡ ಯಶಸ್ವಿ ಆಗ್ತದೆ. ಮತ್ತು ನಾನು ಕೂಡ ವಿನಂತಿಯನ್ನು ಮಾಡ್ತಕ್ಕಂಥದ್ದು, ನಮ್ಮ ಭಾಗದ ಒಬ್ಬ ರೈತ ಇಷ್ಟು ದೊಡ್ಡ ಮಟ್ಟಕ್ಕೆ ಬೆಳೆಸಿರ್ತಕ್ಕಂಥದ್ರಿಂದ ಅವರನ್ನು ಪ್ರೋತ್ಸಾಹ ಅಂತ ಕೆಲಸ ಮಾಡಬೇಕು ಸಾಧ್ಯವಾದಷ್ಟು. ಮತ್ತು ಒಬ್ಬ ವಿದ್ಯಾವಂತ ಯುವಕ, ಸಾಮಾನ್ಯವಾಗಿ ಯುವಕರು IT BT ಈ ಕಡೆಗೆ ಹೋಗ್ತಾರೆ. ಆದರೆ ತಂದೆ ಹಾಕ್ಕೊಟ್ಟ ಮಾರ್ಗದರ್ಶನದಲ್ಲೇ ಮಕ್ಕಳು ಕೂಡ ಈ ಉದ್ಯಮವನ್ನು ಮುಂದುವರ್ಸ್ಕೊಂಡು ಹೋಗೋ, ಹೆಚ್ಚು ತಾಂತ್ರಿಕತೆ ಇರ್ತಕ್ಕಂಥ ಉದ್ಯಮವನ್ನು ಮುಂದುವರ್ಸ್ಕೊಂಡು ಹೋಗುವಂಥ ಪ್ರಾಮಾಣಿಕ ಪ್ರಯತ್ನ ಮಾಡ್ತಾ ಇದ್ದಾರೆ. ಅಂಥ ಒಬ್ಬ ಯುವಕರಿಗೆ ನಾವು ಬೆಂಬಲವನ್ನು ಕೊಡಬೇಕು. ಹೆಚ್ಚು ಹೆಚ್ಚು ಜನ ಇಲ್ಲೇ ಬಂದು ವ್ಯಾಪಾರ ವಹಿವಾಟವನ್ನು ಮಾಡಬೇಕು, ಪ್ರೋತ್ಸಾಹ ಕೊಡಬೇಕು ಅಂತಕ್ಕಂಥ ಮನವಿಯನ್ನು ಕೂಡ ಮಾಡ್ತಾ ಇದ್ದೀನಿ. ಅವ್ರು ಒಳ್ಳೆಯದಾಗಲಿ.
ಸರ್, ಒಬ್ಬ ರೈತರ ಮಗನಾಗಿ ನಮ್ಮ ತಂದೆಯವರು 1988ರಲ್ಲಿ ಶುರು ಮಾಡಿದ್ರು. ನಾವು ದಿನ ಬೆಳಗ್ಗೆ ಇದ್ರ ಬಗ್ಗೆ ನೋಡಿ ನೋಡಿ ನೋಡಿ, ಅವರ ಕಷ್ಟಗಳಾಗಲಿ, ಅವರ ಒಂದು ತಪ್ಪುಗಳಾಗಲಿ, ಅವ್ರ ಸಾಧನೆಗಳೆಲ್ಲ ನೋಡಿ ನಾವು ಗರ್ವದಿಂದ ಈಗ ಮತ್ತೆ ಇದೇ ಫೀಲ್ಡಲ್ಲೇ ಬಂದಿದ್ದೀವಿ ಎಲ್ಲರೂ. Entire families into this business only, and we are very happy to announce that this the 12th store of us, and we already have around 230 farmers with us. 230 ಜನ ಫಾರ್ಮರ್ಸ್ ಇದ್ದಾರೆ. ಗೌರಿಬಿದನೂರು, ದೊಡ್ಡಬಳ್ಳಾಪುರ ಮತ್ತು ದೇವನಹಳ್ಳಿಯಲ್ಲಿ ಕೋಳಿ ಸಾಕಾಣಿಕೆ ರೈತರು ಇದ್ದಾರೆ ನಮ್ಮ ಹತ್ರ. We are doing really good in this business, and ಮಿಕ್ಕಿದಿನ್ನ ದೊಡ್ಡಬಳ್ಳಾಪುರ, ಚಿಕ್ಕಬಳ್ಳಾಪುರ, ದೇವನಹಳ್ಳಿ, ಈ ಕಡೆ ಬೆಳವಂಗಲ ಕಡೆ ಮಾಡಬೇಕು ಅಂತ ನಮ್ಗೆ ಆಸೆ ಇದೆ. ಜಾಗ ನೋಡ್ತಾ ಇದ್ವಿ, ಆಗಿದ ತಕ್ಷಣ ಸ್ಟಾರ್ಟ್ ಮಾಡ್ತೀವಿ.
ಸರ್, ಫ್ರಾಂಚೈಸಿ ನಿಮ್ದೇನಾ, ಬೇರೆ ಕಡೆಯಿಂದ ತಗೊಂಡಿರಿ ಸರ್?
ನಮ್ಮದೇ ಬರ್ತದೆ, ಎಲ್ಲ ನಮ್ಮದೇ.
ಓನ್ ಫ್ರಾಂಚೈಸಿನಾ?
ಪೇರೆಂಟ್ ಫಾರ್ಮಿಂದ ಹಿಡಿದು ಫೀಡ್ ಮಿಲ್ ಆಗಲಿ, ಹ್ಯಾಚರಿ ಆಗಲಿ, ಬ್ರಾಯ್ಲರ್ ಫಾರ್ಮ್ಸ್ ಆಗಲಿ, ಪ್ರೊಸೆಸಿಂಗ್ ಇಂದ ಹಿಡಿದು ರಿಟೇಲ್ ವರ್ಗು ಎಲ್ಲ ನಮ್ಮದೇ ಇದೆ.
ಓಕೆ ಸರ್, ಔಟ್ ಸೈಡ್ಗೂ ಇಲ್ಲಿಗೆ ಪ್ರೈಸಸ್ ಡಿಫ್ರೆನ್ಸ್ ಏನಿದೆ?
ಪ್ರೈಸಸ್ ಡಿಫ್ರೆನ್ಸ್ ಇಲ್ಲ, ಕ್ವಾಲಿಟಿ ಮಾತ್ರ ಡಿಫ್ರೆನ್ಸ್ ಇದೆ.
ಸರ್.
Better in quality.
Bengaluru ಎಷ್ಟು, ಎಲ್ಲೆಲ್ಲಿ ಸರ್ ಇದು ಬ್ರಾಂಚಸ್ಸು?
ಈಗ ಮತ್ತಿಕೆರಲ್ಲಿದೆ, ಯಲಹಂಕದಲ್ಲಿದೆ, ಜುಡಿಷಿಯಲ್ ಲೇಔಟು, ಬಾನಸವಾಡಿ, TC ಪಾಳ್ಯ, ರಾಜಾನುಕುಂಟೆ, ರಾಮಮೂರ್ತಿ ನಗರದಲ್ಲಿದೆ. ಈ ಥರ ಅಷ್ಟು ಕಡೆ ಇದೆ.
ಓಕೆ.
ರಾಜೇಶ್ ರೆಡ್ಡಿ.